ಸ್ನೇಹಿತರೆ, ಇಂಗ್ಲೆಂಡಿನ ಲಂಡನ್ನಲ್ಲಿ ಕಲಿಯುತ್ತಿರುವಂತಹ ಸುಂದರವಾದ ಯುವತಿಯ ಬಗ್ಗೆ ನಾನು ಇಂದು ಇಲ್ಲಿ ಪರಿಚಯಿಸುತ್ತಿದ್ದೇನೆ. ಈಕೆಯ ಕನಸು ಸಾಧಾರಣವಾಗಿರಲಿಲ್ಲ. ಅವಳು ಮುಂದೆ ಹೋಗಿ ಬಾಲಿವುಡ್ನ ದೊಡ್ಡ ನಟಿಯಾಗಬೇಕೆಂದು ಲಂಡನ್ನಿಂದ ಮುಂಬೈಗೆ ಬಂದಳು. ತನ್ನ ಸುಂದರ ನೈಸರ್ಗಿಕ ರೂಪ, ಆತ್ಮವಿಶ್ವಾಸ ಹಾಗೂ ಆಸೆಯೊಂದಿಗೆ ಬರುತ್ತಾಳೆ. ತನ್ನ ಕಥೆಯ ಮೂಲಕ ಅನೇಕರ ಎದೆಯ ನೋವನ್ನು ವ್ಯಕ್ತಪಡಿಸುವುದು ಅವಳ ಗುರಿಯಾಗಿತ್ತು. ಅದಕ್ಕಾಗಿ ಅವಳು ನೃತ್ಯ, ನಟನೆ, ಭಾಷಣ ಶೈಲಿ ಮತ್ತು ಶಾರೀರಿಕ ಅಭ್ಯಾಸಗಳನ್ನು ಪ್ರಾಮಾಣಿಕವಾಗಿ ಕಲಿಯುತ್ತಾಳೆ. ಲಂಡನ್ನಲ್ಲಿ ಆಧುನಿಕ ಚಿತ್ರರಂಗದ ತರಬೇತಿಯನ್ನೂ ಪಡೆಯುತ್ತಾ ಭಾರತೀಯ ಸಂಸ್ಕೃತಿಯ ಗಂಭೀರತೆಯನ್ನು ಬೆರೆಸಿ ತನ್ನ ವಿಶಿಷ್ಟ ಶೈಲಿಯನ್ನು ಅಭ್ಯಾಸಗೊಳಿಸುತ್ತಾಳೆ. ಅವಳ ಸುಂದರ ಮುಖದಲ್ಲಿ ಸದಾ ನಗು, ಕಣ್ಣುಗಳಲ್ಲಿ ಕನಸಿನ ಕಿರಣ, ಅಪಾರ ಆತ್ಮವಿಶ್ವಾಸ, ನಿಖರವಾದ ಶಿಸ್ತು ಮತ್ತು ಉತ್ಸಾಹದಿಂದ ಅವಳು ತನ್ನ ದಾರಿಯಲ್ಲಿ ಮುಂದೆ ಸಾಗುತ್ತಾಳೆ. ಅನೇಕ ಜನ ಅವಳನ್ನು ಒಳ್ಳೆಯ ನಟಿಯಾಗಿ ನೋಡುತ್ತಾರೆ. ಆದರೆ ಈಕೆ ಅದಕ್ಕಿಂತಲೂ ಹೆಚ್ಚಾಗಿ ಕೇವಲ ನಟಿಸುವಿಕೆ, ಚಿತ್ರೀಕರಣ ಮಾತ್ರವಲ್ಲ, ಪ್ರಭಾವಶಾಲಿ ಪಾತ್ರಗಳ ಮೂಲಕ ಸಮಾಜದಲ್ಲಿ ಮಹಿಳೆಯರ ಸ್ಥಿತಿಗೆ ಬದಲಾವಣೆ ತರಬೇಕು ಎಂಬ ಉದ್ದೇಶ. ಆಕೆ ನಟನೆಯೊಂದಿಗೆ ಸಮಾಜ ಸೇವೆಯ ಉದ್ದೇಶವನ್ನೂ ಹೊಂದಿರುತ್ತಾಳೆ. ಲಂಡನ್ ವಿದ್ಯಾಭ್ಯಾಸ ಮತ್ತು ಜೀವನ ಅನುಭವಗಳು ಈಕೆಗೆ ಭವಿಷ್ಯದಲ್ಲಿ ಒಬ್ಬ ಗಂಭೀರ ನಾಯಕಿಯಾಗಿ ಮಾತ್ರವಲ್ಲ, ಬದಲಿಗೆ ಒಬ್ಬ ಪ್ರಬುದ್ಧ ಕಲಾವಿದೆಯಾಗಿ ರೂಪುಗೊಳ್ಳಲು ನೆರವಾಗುತ್ತದೆ. ಆಕೆ ಕೇವಲ ನಾಯಕಿಯಾಗಿರುವುದಲ್ಲ, ಒಂದು ಪ್ರೇರಣೆಯ ಸಂಕೇತವಾಗಬಲ್ಲವಳಾಗಿದ್ದಳು. ತನ್ನ ಇಂಥ ಉದಾತ್ತ ಧ್ಯೇಯದೊಂದಿಗೆ ಅವಳು ಬಾಲಿವುಡ್ ಎಂಬ ಸುಂದರ ಲೋಕ ಪ್ರವೇಶಿಸಿದಳು. ಅವಳು ಮೊದಲನೇ ಸಿನಿಮಾದಲ್ಲಿಯೇ ಬಾಲಿವುಡ್ನ ಶ್ರೇಷ್ಠ ನಟ ಅಮಿತಾಬ್ ಬಚ್ಚನ್ರೊಂದಿಗೆ ನಟಿಸುವ ಯೋಗವನ್ನು ಪಡೆಯುತ್ತಾಳೆ. ಅಷ್ಟೇ ಅಲ್ಲ, ತನ್ನ ಮುಂದಿನ ಚಿತ್ರದಲ್ಲಿ ತಾನು ಶ್ರೇಷ್ಠ ನಟ ಎಂದು ತಾನೇ ಹೇಳಿಕೊಳ್ಳುವ ಅಮೀರ್ ಖಾನ್ನಂಥವರ ಮುಂದೆಯೂ ವಾದವಾದ, ನೈಜವಾದ, ಆಕರ್ಷಕ ನಟನೆ ಎಂದರೆ ಏನು ಎಂದು ತೋರಿಸಿಕೊಡುತ್ತಾಳೆ. ಅವಳ ಜೀವನ ನಮ್ಮೆಲ್ಲರಿಗೆ ಒಂದು ದೀರ್ಘ ಪಾಠ ಬೋಧಿಸುತ್ತದೆ. ತಾರೆಗಳ ತಳಮಳ, ಒಂಟಿತನದ ನೋವು ಮತ್ತು ತಪ್ಪಾದ ನಿರ್ಧಾರಗಳು ಎಷ್ಟು ಭಾರೀ ಬೆಲೆ ತೆರಬೇಕಾದೀತು ಎಂಬುದಕ್ಕೆ ಜೀವಂತ ಉದಾಹರಣೆ.
ಅವಳು ಅವಳು ಅವಳ ನಿಜವಾದ ಹೆಸರು ನಫೀಸಾ ರಿಜ್ವಾನ್ ಖಾನ್. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಜುಲೈ ಇಪ್ಪತ್ತರಂದು ನ್ಯೂಯಾರ್ಕ್ನಲ್ಲಿ ಹುಟ್ಟಿದಳು. ಅವಳ ತಾಯಿ ರಬ್ಬಿಯಾ ಅಮೀನ್, ಪಾಕಿಸ್ತಾನ ಮೂಲದ ನಟಿ ರಬ್ಬಿಯಾ ಅಮೀನ್. ನಫೀಸಾ ಬಾಲ್ಯದಲ್ಲಿ ಲಂಡನ್ನಲ್ಲಿ ಬೆಳೆದಳು. ಸಣ್ಣ ವಯಸ್ಸಿನಲ್ಲೇ ಗಾಯನ ಮತ್ತು ಅಭಿನಯ ಕಲಿತಳು. ತುಂಬಾ ಸುಂದರ, ಗ್ಲಾಮರಸ್ ಆಗಿ ಇದ್ದ ಅವಳ ಸಿನಿಮಾ ಹೆಸರು ಜಿಯಾ ಖಾನ್. ಆತ್ಮವಿಶ್ವಾಸ ತುಂಬಿದ್ದ ಜಿಯಾ ಖಾನ್ ತನ್ನ ಹದಿನೆಂಟನೇ ವಯಸ್ಸಿಗೆ ಬಾಲಿವುಡ್ ಪ್ರವೇಶಿಸುತ್ತಾಳೆ. ಈ ವಯಸ್ಸಿನಲ್ಲಿ ಈಗಿನ ಕಾಲದಲ್ಲಿ ಬಾಲಿವುಡ್ ಪ್ರವೇಶಿಸುವುದು ಅಷ್ಟು ಸುಲಭವಲ್ಲ. ಸಿಕ್ಕಾಪಟ್ಟೆ ಕುತೂಹಲ, ಟೀಕೆ, ಪ್ರಶಂಸೆ ಎಲ್ಲವೂ ಒಂದೇ ಹೊತ್ತಿನಲ್ಲಿ ಪ್ರಕಟವಾಗುತ್ತದೆ. ಇದರ ಮೇಲೆ ತನ್ನ ವಯಸ್ಸಿಗೆ ಅನ್ವಯಿಸುವ ಭಾವನೆಗಳಲ್ಲಿ ಬಿದ್ದು ಅದಕ್ಕೆ ಭಾವನಾತ್ಮಕವಾಗಿ ತಲೆಕೊಟ್ಟ ಪ್ರೇಮ ಸಂಬಂಧಗಳು. ಪ್ರಿಯತಮ, ನಿನಗೆ ಗೊತ್ತಾ, ನೀನು ಮೊಟ್ಟ ಮೊದಲ ಬಾರಿಗೆ ನನ್ನನ್ನು ನೋಡಿ ನಕ್ಕಿದ್ದೇ ಅಲ್ಲ, ಆಗ ನಾನು ಅಂದುಕೊಂಡಿದ್ದೆ ನೀನು ತಪ್ಪು ಮಾಡಿದೆಯೋ ಏನೋ ಎಂದು. ಹುಡುಗಿ, ಏಕೆ? ಹುಡುಗ, ಯಾಕೆ ಅಂದರೆ ನಿನ್ನ ನಗು ಅಷ್ಟೊಂದು ಸುಂದರ ಮತ್ತು ಆಕರ್ಷಕವಾಗಿತ್ತು. ಎಷ್ಟೋ ಜನರು ಟ್ರಾಫಿಕ್ ಕಾರಣಕ್ಕಾಗಿ ಕೆಲಸಕ್ಕೆ ಲೇಟಾಗಿ ಬರ್ತಾರೆ, ಆದರೆ ನಾನು ನಿನ್ನ ನಗುವಿನ ಪ್ರಭಾವದಿಂದಲೇ ಕೆಲಸವನ್ನೇ ಬಿಟ್ಟುಬಿಟ್ಟೆ. ಇಂದು ನಾವು ಜಿಯಾ ಖಾನ್ಗಳನ್ನು ನೆನಪಿಸಿಕೊಳ್ಳುವಾಗ ಅವಳ ತುಂಟ ನಗಿಗಿಂತಲೂ ಹೆಚ್ಚು ಅವಳ ನಗುವಿನ ಹಿಂದೆ ಅಡಗಿದ ಕತ್ತಲನ್ನು ನೆನಪಿಸಿಕೊಳ್ಳಬೇಕು. ಈ ಕಥೆ ನಮಗೆ ಬಾಹ್ಯ ಪ್ರಕಾಶಕ್ಕಿಂತ ಒಳಗಿನ ಶಾಂತಿಗೆ ಮೌಲ್ಯ ಹೆಚ್ಚಿದೆ ಎಂದು ತೋರಿಸುತ್ತದೆ. ಸಂಬಂಧಗಳಲ್ಲಿ ಆತ್ಮಗೌರವ ಮತ್ತು ಸಮಾನತೆ ಮುಖ್ಯ ಎಂದು ನೆನಪಿಸುತ್ತದೆ. ಖ್ಯಾತಿ, ಹಣ ಎಲ್ಲದಕ್ಕೂ ಉತ್ತರವಲ್ಲ ಎಂದು ನಿರೂಪಿಸುತ್ತದೆ. ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಎರಡು ಸಾವಿರದ ಏಳರಲ್ಲಿ ನಿಶಬ್ದ ಅಮಿತಾಬ್ ಬಚ್ಚನ್ ರೊಂದಿಗೆ ನಟಿಸಿದ ಚಿತ್ರ.
ತನ್ನ ಹದಿನೆಂಟನೇ ವಯಸ್ಸಿನಲ್ಲೇ ಅಮಿತಾಬ್ ಬಚ್ಚನ್ ಎದುರಿನಲ್ಲಿ ಉತ್ಕೃಷ್ಟವಾದ ಧೈರ್ಯಶಾಲಿಯಾದ ಅಭಿನಯ ನೀಡುತ್ತಾಳೆ. ಅವಳ ಆ ಪಾತ್ರ ಒಂದು ಸಮಯದಲ್ಲಿ ಕೌತುಕ, ಆಸಕ್ತಿ ಮತ್ತು ಎದೆ ಬಡಿತ ಹೆಚ್ಚು ಮಾಡುತ್ತದೆ. ಮುಂದೆ ಎರಡು ಸಾವಿರದ ಎಂಟರಲ್ಲಿ ಘಜನಿ ಡಾಕ್ಟರ್ ಸುನೀತಾ ಆಗಿ ಅಮೀರ್ ಖಾನ್ ಎದುರು ಪ್ರಬುದ್ಧ ನಟನೆ ಎಂದರೆ ಏನು ಎಂಬುದನ್ನು ಅವರಿಗೆ ತೋರಿಸಿಕೊಟ್ಟ ಚಿತ್ರ. ಇದರಲ್ಲಿ ಅವಳು ಗಂಭೀರವಾದ ಮಾನವೀಯ ಧೋರಣೆಯ ಮೂಲಕ ಸಹಾಯ ಮಾಡುವ ಪಾತ್ರವನ್ನು ಯಶಸ್ವಿಯಾಗಿ ನಿಭಾಯಿಸಿದ ಜಾಣೆ. ಇನ್ನು ಮುಂದೆ ಎರಡು ಸಾವಿರದ ಹತ್ತರಲ್ಲಿ ಹೌಸ್ಫುಲ್ ಎಂಬ ಚಿತ್ರದಲ್ಲಿ ಎಂಥ ದೈತ್ಯ ನಟ ನಟಿಯರೂ ಸೋಲುವಂತಹ ಕಾಮಿಡಿ ರೋಲ್ನಲ್ಲಿ ಪ್ರಬುದ್ಧ ನಟನೆಯನ್ನು ತೋರಿಸಿದ ಚಿತ್ರ. ಇದರಲ್ಲಿ ಅವಳ ಅಭಿನಯವು ನೆಗೆಯ ಹಿಮಶೀತ, ನೋವಿನ ಚಿತ್ತಾರ, ನಿಶ್ಶಬ್ದ ನೋಟಗಳಲ್ಲೂ ವೀಕ್ಷಕರ ಹೃದಯ ಹಿಡಿದಿದ್ದರು. ಅಲ್ಲಿ ಪ್ರೇಕ್ಷಕರಿಗೆ ಅನುಭವವಾಗಿತ್ತು, ಇವಳು ನಮ್ಮ ಮನೆಯ ಹುಡುಗಿ, ಇಂಥದ್ದೊಂದು ಭಾವನೆ. ಎಲ್ಲರ ಕಣ್ಣಿಗೆ ಚಂದದ ನಗುವಿನ ಕಲೆಯ ಮಾಲೆ ತೋರಿದ ಈ ಹೆಣ್ಣು ಮಗಳು ತನ್ನ ಎದೆ ಬಡಿತದ ನೋವು ಯಾರಿಗೂ ತೋರಿಸದೇ ಉಳಿಯುತ್ತಾಳೆ. ಕಾಲಕ್ರಮಾನುಸಾರದಲ್ಲಿ ಪ್ರೇಮ ಜೀವನದಲ್ಲಿ ಅವಳು ಮಾಡಿದ ನಂಬಿಕೆಯ ತಪ್ಪು ಅವಳಿಗೆ ಅಪಾರ ನೋವನ್ನು ತಂದಿತ್ತು. ಅವಳು ತನ್ನ ಜೀವನದ ಹಾದಿಯಲ್ಲಿ ಪ್ರೀತಿಯನ್ನು ತನ್ನೆಲ್ಲದರಿಗಿಂತ ಹೆಚ್ಚಾಗಿ ಹಿಡಿದುಕೊಂಡಿದ್ದಳು. ಇಬ್ಬರು ಗೆಳತಿಯರು ವಿಡಿಯೋದಲ್ಲಿ ಮಾತನಾಡಿಕೊಳ್ಳುತ್ತಿರ್ತಾರೆ. ಒಬ್ಬಳು, ನನಗೆ ನನ್ನ ಬಾಯ್ ಫ್ರೆಂಡ್ ಪ್ರತಿದಿನ ನಿನಗಾಗಿ ಚಾಕ್ಲೇಟ್ ತರುತ್ತೇನೆ ಎಂದು ಹೇಳಿದಾಗ ಆಗ ನನಗೆ ಗೊತ್ತಿರಲಿಲ್ಲ ಅವನ ಪ್ರೀತಿಯೇ ಒಂದು ಡಾರ್ಕ್ ಚಾಕ್ಲೇಟ್ ಎಂದು. ಒಳಗಿನಿಂದ ಮಾತ್ರ ಸಿಹಿ, ಆದರೆ ಹೊರಗಿನಿಂದ ಕಹಿಯೋ ಕಹಿ. ತನ್ನ ವಯಸ್ಸಿನ ಎಲ್ಲ ಬಾಲೆಯರಂತೆ ಆ ಪ್ರೀತಿಯನ್ನು ಅಪಾರವಾಗಿ ನಂಬಿದ್ದಳು. ಅದಕ್ಕಾಗಿ ಏನು ಮಾಡಲೂ ತಯಾರಿದ್ದಳು. ಆದರೆ ಆದರೆ ಅವಳು ಪ್ರೀತಿಸಿದವನಿಂದ ಅವಳಿಗೆ ಹರ್ಷಕ್ಕಿಂತ ನಿರಾಸೆ ಅಷ್ಟೇ ದೊರಕಿತ್ತು. ಅಂದು ಜೂನ್ ಮೂರು ಎರಡು ಸಾವಿರದ ಹದಿಮೂರು ಆಕೆ ಕೊನೆಗೂ ತಾನು ಏನು ಗಳಿಸಿದೆ, ಏನು ಉಳಿಸಿಕೊಂಡೆ ಎಂಬ ಪ್ರಶ್ನೆಗೆ ಉತ್ತರ ಹುಡುಕುತ್ತಿದ್ದಳು. ಉತ್ತರ ಸಿಗಲಿಲ್ಲ. ತನ್ನ ಪ್ರಿಯತಮನಿಗಾಗಿ ಜೀವಿಸಿದ್ದಳು. ಅವನ ಮೋಸದ ನುಡಿಗೆ ಬಲಿಯಾಗಿದ್ದಳು. ತೀವ್ರ ನೋವಿನಿಂದ, ಅಂತರಾಳದ ಆಘಾತದಿಂದ, ಅವನು ತನಗೆ ಕೊಟ್ಟ ಮೋಸದ ನೆನಪಿನಿಂದ ಆಕೆ ಆಕೆ ತನ್ನ ಬದುಕನ್ನು ಬಿಟ್ಟು ಬಿಟ್ಟಳು.
ಹೌದು, ಅಂದಿನ ದಿನ ಅದು ಕೇವಲ ದಿನಾಂಕವಾಗಿಲ್ಲ, ಒಂದು ಹೃದಯದ ತೀವ್ರ ಹಾನಿಯ ದಿನ, ಒಂದು ಪ್ರೀತಿಯ ಮುಗಿದ ಜ್ವಾಲೆಯ ದಿನ. ಆಕೆ ತನ್ನ ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡೆ ಎಂದು ವೇದನೆ ಅನುಭವಿಸಿದ ದಿನ. ಅವನ ನಟನೆ ಕಣ್ಮರೆಯಾಗಿ ಪ್ರೀತಿಸಿದ ಈ ಹುಡುಗಿಗೆ ಮೋಸವೇ ನಿಜವಾಯಿತೆನಿಸಿತು. ಅವನು ನಗೆ ನೀಡಿದಾಗ ಅವಳ ಹೃದಯ ಅರಳಿಬಿಡುತ್ತಿತ್ತು. ಅವನು ಕೈ ಹಿಡಿದರೆ ಅವಳ ಬದುಕಿಗೆ ಅರ್ಥವೇ ಸಿಕ್ಕಂತೆ ಅನುಭವಿಸುತ್ತಿದ್ದಳು. ಆದರೆ ಆ ನಗು, ಆ ಪ್ರೀತಿ, ಆ ಭರವಸೆ ಎಲ್ಲವೂ ಅಸಲಿಗೆ ನಟನೆಯ ಭಾಗವಾಗಿತ್ತು ಎಂಬ ಸತ್ಯವನ್ನು ಅವಳು ಅರಿತ ಆ ಕ್ಷಣವೇ ಅವಳ ಜಗತ್ತೇ ಕತ್ತಲಾಗಿ ಬಿಟ್ಟಿತ್ತು. ಅವನ ಮಾತುಗಳಲ್ಲಿ ಜೀವವಿಟ್ಟಿದ್ದಳು. ಅವನ ಪ್ರೀತಿಗೆ ಎಲ್ಲವನ್ನೂ ಕೊಟ್ಟವಳು. ಕೊನೆಗೆ ಅರಿವಾಯಿತು, ಅವನು ಅವಳನ್ನು ಪ್ರೀತಿಸಿದ್ದೇ ಇಲ್ಲ. ಪ್ರೀತಿ ಎಂಬ ನಾಟಕದಲ್ಲಿ ಅವಳ ಭಾವನೆಯನ್ನು ಅವನು ಬಳಸಿದ. ಇತರರ ಮುಂದೆ ಕೇವಲ ಅವನೊಬ್ಬ ನಟ, ಆದರೆ ಅವಳ ಮುಂದೆ ಅವನೊಬ್ಬ ದೇವರು ಎಂಬ ಮಿಸ್ಪ್ಲೇಸ್ಡ್ ಟ್ರಸ್ಟ್. ಅದರಿಂದಲೇ ಅಂದು ಅವಳ ಆ ತನಕಿನ ನೋವಿನ ನಿರಂತರ ಹೋರಾಟ ಕೊನೆಗೊಂಡು ಮುಂಬೈನ ಜುಹುವಿನ ತನ್ನ ಮನೆಯೊಳಗೆ ಅವಳು ಇಹಲೋಕ ತ್ಯಜಿಸಿದ್ದಳು. ಅಲ್ಲಿ ಅವಳ ಶವ ಪತ್ತೆಯಾಗಿತ್ತು. ಆತ್ಮಹತ್ಯೆಯ ಶಂಕೆ, ಪ್ರೇಮ ಸಂಬಂಧ, ನ್ಯಾಯಾಲಯದ ವಿಚಾರಣಾ ಪ್ರಕ್ರಿಯೆ ಎಲ್ಲೆಲ್ಲೂ ಈ ಕಥೆಯ ಬೃಹತ್ ಅಧ್ಯಾಯ. ಜೂನ್ ಮೂರು ಎರಡು ಸಾವಿರದ ಹದಿಮೂರು ಅವಳ ಆತ್ಮಹತ್ಯೆ ಸುದ್ದಿ ಪ್ರಕಟವಾದ ಕ್ಷಣ ಶಾಕ್. ಅವಳ ಅಭಿಮಾನಿಗಳು, ಇಡೀ ಚಿತ್ರರಂಗದವರು ನಿಸ್ಸತ್ವ. ಅವಳು ತನ್ನ ಪ್ರೀತಿಯ ಸಿಕ್ಕಿದ ನಂಬಿಕೆಯ ಅಳಿವು, ಭವಿಷ್ಯದ ಮೇಲೆ ನಂಬಿಕೆಯ ಕೊರತೆ, ಭವಿಷ್ಯದ ಮೇಲೆ ನಂಬಿಕೆಯ ಕೊರತೆ, ವ್ಯಕ್ತಿತ್ವವನ್ನು ಹರಿದು ಹಾಕಿದ ನೊಂದ ಮನಸ್ಸು, ಇದೆಲ್ಲವನ್ನೂ ಸ್ವತಃ ಅವಳೇ ಬರೆದಿಟ್ಟಿದ್ದ ಅವಳ ಪತ್ರ ಸಾರಿ ಸಾರಿ ಹೇಳುತ್ತಿತ್ತು. ಅದರಲ್ಲಿ ಅವಳು ತನ್ನ ನೋವನ್ನು ಹೀಗೆ ತೋಡಿಕೊಂಡಿದ್ದಳು: ನೀನು ನನ್ನ ಕನಸುಗಳನ್ನು ಕಿತ್ತುಕೊಂಡೆ. ನಾನು ಪ್ರೀತಿಯಲ್ಲಿ ಮುಳುಗಿದ್ದೆ, ಆದರೆ ಆದರೆ ನಾನು ನನ್ನ ಆತ್ಮನ್ನೇ ಮರೆತಿದ್ದೆ. ನಾನು ಅವನನ್ನು ಮನಸಾರೆ ಪ್ರೀತಿಸಿದೆ. ಹೌದು, ಪ್ರೀತಿಸಿದೆ. ಎಂಥ ಪ್ರೀತಿ ಎಂದರೆ ನಾನು ನನ್ನ ಜೀವನವನ್ನೇ ಅವನಿಗಾಗಿ ಸಮರ್ಪಿಸಿದ್ದೆ. ಅವನ ಮಾತುಗಳಲ್ಲಿ ನಾನು ನಮ್ಮ ಭವಿಷ್ಯ ಕಂಡೆ. ಅವನ ನಗುವಿನಲ್ಲಿ ನನ್ನ ದಿನವಿತ್ತು. ಅವನ ಸ್ಪರ್ಶದಲ್ಲಿ ನನ್ನ ಅಸ್ತಿತ್ವ. ಆದರೆ ಅವನು ನಾನು ಜೀವದಿಂದ ಪ್ರೀತಿಸಿದವನು, ನನಗೆ ಬದುಕು ಎಂದು ತೋರಿಸಿದವನು. ನನ್ನ ಎಲ್ಲ ಕನಸುಗಳನ್ನೂ ನಂಬುಗೆಯನ್ನೂ ನನ್ನ ಸ್ವಾಭಿಮಾನವನ್ನೂ ನುಂಗಿದ.
ಅವನ ಪ್ರೀತಿ ಸುಳ್ಳಾಗಿತ್ತು. ಅವನು ನನ್ನನ್ನು ಬಳಸಿದ. ನನ್ನ ಶ್ರದ್ಧೆ, ಹೃದಯವನ್ನು, ನನ್ನ ಭಾವನೆಗಳನ್ನು, ನನ್ನ ಮೌನ ನಗುವನ್ನು, ನನ್ನ ಕಣ್ಣೀರುಗಳನ್ನು ತನ್ನ ನಾಟಕದ ಒಂದು ದೃಶ್ಯವಾಗಿ ಮಾಡಿದ. ನಾನು ಕೇಳಿದ ಪ್ರಶ್ನೆಗೆ ಉತ್ತರವಿಲ್ಲ. ನಾನು ಇಟ್ಟ ನಂಬುಗೆಗೆ ಬೆಲೆಯಿಲ್ಲ. ನಾನು ತೋರಿಸಿದ ಪ್ರೀತಿ ಅವನಿಗೆ ಕೇವಲ ಸಮಯ ಕಳೆಯುವ ಆಟವಾಗಿತ್ತು. ನಾನು ಬದುಕಿದರೆ ಏನು? ನನ್ನ ಶ್ರದ್ಧೆ ಭಗ್ನವಾಗಿದೆ. ನನ್ನ ಅಂತರಾಳ ಸುಟ್ಟು ಹೋಗಿದೆ. ನಾನು ಬದುಕಿದ್ದರೂ ಅದು ಸಹಜ ಬದುಕಲ್ಲ. ಆ ನಲಿವಿನ ಕನಸುಗಳೆಲ್ಲ ಹೊತ್ತಿ ಹೋಗಿವೆ. ನಾನು ಪ್ರೀತಿಸಿದವನು ನಾನು ಪ್ರೀತಿಸಿದ ಧರ್ಮವನ್ನೇ ಕಲಂಕಿತ ಮಾಡಿದ. ಹಾಗೆಂದರೆ ನನ್ನ ಬದುಕಿಗೆ ಅರ್ಥವೇನಿದೆ? ಯಾರಿಗೂ ತಿಳಿಯದಂತೆ ನಾನು ನಿಶ್ಶಬ್ದವಾಗಿ ಬಿದ್ದೆ. ನಾನಿಲ್ಲದ ಬದುಕು ಅವನು ನೋಡಲಿ. ಆದರೆ ನನ್ನ ಆತ್ಮ ಅವನ ಜೀವನವನ್ನೂ ತನ್ನ ತಪ್ಪನ್ನೂ ಯಾವತ್ತೂ ಕ್ಷಮಿಸುವುದಿಲ್ಲ. ಈಗ ಅವಳಲ್ಲಿ ಅವಳ ನೋವು, ಅವಳ ನಂಬಿಕೆಯು ಹಾಳಾದ ಕಥೆ, ಪ್ರೀತಿಯ ಹೆಸರಲ್ಲಿ ನಡೆದ ಮೋಸದ ಹಠಾತ್ ಪಾಠ, ಇದು ಸಮಾಜದ ಪ್ರತಿಯೊಬ್ಬ ಹುಡುಗಿಯ ಅರಿವಿಗೆ ಬರಬೇಕು. ಈ ಕಥೆ ಕೇವಲ ಪ್ರೇಮ ವಿಷಾದವಲ್ಲ, ಇದು ನಂಬುಗೆಯನ್ನೇ ಹಾಳು ಮಾಡಿದವರ ವಿರುದ್ಧ ಎಚ್ಚರ ವಹಿಸುವಂತೆ ಪಾಠವಾಗಿರಲಿ. ಆತ್ಮಹತ್ಯೆಯನ್ನೆಂದೂ ಪರಿಹಾರವನ್ನಾಗಿ ಒಪ್ಪಿಕೊಳ್ಳಬಾರದು. ಮಾನಸಿಕ ಆರೋಗ್ಯ, ಕುಟುಂಬದ ಬೆಂಬಲ, ಆತ್ಮಪ್ರತಿಷ್ಠೆ, ಆತ್ಮಪ್ರಜ್ಞೆ ಇವು ಪ್ರತಿಯೊಬ್ಬರ ಜೀವನದ ಶಕ್ತಿಯಾಗಿರಬೇಕು ಎಂಬ ಪಾಠವನ್ನು ಈ ಮೂಲಕ ಪ್ರಖರವಾಗಿ ತೋರಿಸಿದ್ದರೆ ಅದು ನನ್ನ ಈ ವಿಡಿಯೋದ ಪ್ರತಿಫಲ ಎಂದು ನಾನು ಭಾವಿಸುತ್ತೇನೆ. ನಮಸ್ಕಾರ ಸ್ನೇಹಿತರೆ.
I feel like I'm losing my mind. Is everybody in the world blind? Please, Lord.